Hi friends, welcome back to YouTube channel Gruha Sangatiಗೆ. ಯಾರೆಲ್ಲ ವೀಡಿಯೋಸ್ಗಳನ್ನು ನೋಡ್ತಾ ಇದ್ದೀರಾ, ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ಬೇಗ ವಿಡಿಯೋನ ಪೂರ್ತಿಯಾಗಿ ನೋಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ವಿಶೇಷವಾಗಿ ಏನಪ್ಪ ಅಂದರೆ, ನಾವು ಕಷ್ಟಪಟ್ಟು ದುಡಿತೀವಿ, ಏಕಾಗ್ರತೆಯಿಂದ ನಮ್ಮ ಕೆಲಸದ ಮೇಲೆ ನಾವು ಗಮನವಿಡ್ತೀವಿ. ಆದರೂ ನಮ್ಮ ಕೆಲಸದಲ್ಲಿ ಪ್ರತಿಫಲ ಮತ್ತು ಅನುಕೂಲ ಮತ್ತು ಲಾಭ ಸಿಗದೇ ಇದ್ದರೆ ಅದೃಷ್ಟದ ಕಡೆ ಏನಪ್ಪ ಈ ದುರದೃಷ್ಟ ಎಂಬುದು ಎಂದು ನಾವು ಕೆಲವು ಸಲ ತಲೆ ಕೆಡಿಸಿಕೊಳ್ಳುತ್ತೇವೆ. ಅದಕ್ಕಾಗಿ ನಮಗೆ ನಾವು ಕೂತ ಜಾಗದಲ್ಲಿ ಅದೃಷ್ಟವನ್ನು ಹುಡುಕಿಕೊಂಡು ಬರೋದಕ್ಕೆ ನೀವು ಸುಲಭ ಮನೆಯಲ್ಲೇ ಮಾಡಿಕೊಳ್ಳುವುದು ಉತ್ತಮ. ಅಂದರೆ ಪರಿಹಾರ ತಂದುಕೊಳ್ಳಬಹುದು. ಅದೃಷ್ಟವನ್ನು ಹುಡುಕುತ್ತಾ ಹೋಗುವ ಬದಲು ನಾವೇ ಮನೆಯಲ್ಲೇ ಅದೃಷ್ಟ ಹೇಗೆ ಪಡೆದುಕೊಳ್ಳುವುದು ಎಂಬುದು ಯೋಚನೆಯಲ್ಲಿದ್ದರೆ, ಮಾಡುವ ಕೆಲಸದಲ್ಲಿ ನಿಷ್ಠೆಯಿಂದ ನಾವು ಮಾಡುತ್ತಾ ಹೋದರೆ ಆ ನಮ್ಮ ಕೆಲಸದಲ್ಲಿ ಅದೃಷ್ಟ ಒಲಿಯುತ್ತೆ ಎಂಬುದು ಶಾಸ್ತ್ರ ಪುರಾಣದ ಪುರಾಣ ಪ್ರಕಾರ ಹೇಳಲಾಗಿದೆ. ಬನ್ನಿ, ಅದೃಷ್ಟವನ್ನು ಹೇಗೆ ಪಡೆದುಕೊಳ್ಳಲು ಸಾಧ್ಯ, ದೇವರ ಅನುಗ್ರಹ ನಾವು ಪಡೆದುಕೊಳ್ಳುವುದು ಹೇಗೆ, ಏನೆಲ್ಲ ಮಾಡಿದರೆ ನಮಗೆ ಅದೃಷ್ಟ ಫಲ ಸಿಗುತ್ತೆ, ಅದೃಷ್ಟಕ್ಕೆ ರಾಮಬಾಣ ಯಾವುದರ ಮದ್ದು ಅನ್ನುವುದು ತಿಳಿಯೋಣ ಬನ್ನಿ. ಅದೃಷ್ಟವನ್ನು ಜಾಗೃತಿಗೊಳಿಸಲು ಇಲ್ಲಿದೆ ಸುಲಭ ಮಾರ್ಗ, ಅಂದರೆ ರಾಮಬಾಣನೇ ಅಂತ ಹೇಳಬಹುದು. ಒಂದು, ನೀವು ರಾತ್ರಿ ಮಲಗುವ ಮುಂಚೆ ತಾಮ್ರದ ಪಾತ್ರೆಯಲ್ಲಿ ನೀರಿನಿಂದ ತುಂಬಿಸಿ. ರಾತ್ರಿ ಮಲಗುವ ಮೊದಲು ತಾಮ್ರದ ಪಾತ್ರೆಯನ್ನು ಶುದ್ಧ ನೀರಿನಿಂದ ತುಂಬಿಸಿ ದಿಂಬಿನ ಬಳಿ ಇರಿಸಿ. ಈ ನೀರು ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ ಮತ್ತು ನಿಮ್ಮ ಹಣೆಬರವನ್ನು ಜಾಗೃತಗೊಳಿಸುತ್ತದೆ. ಈ ನೀರಿನಿಂದ ಅಂದರೆ ಗಂಗಾಜಲ, ಗಂಗಾಜಲನೇ ಇರಬಹುದು. ತಾಮ್ರದಲ್ಲಿ ಒಂದು ಜ ತುಂಬಿ ಗಂಗಾಜಲ ಇಟ್ಟುಕೊಂಡರೂ ಪರವಾಗಿಲ್ಲ. ಯಾವುದಾದ್ರು ನೀವು ಸಾಮಾನ್ಯವಾಗಿ ದೇವಸ್ಥಾನಕ್ಕೆ ಹೋದಾಗ ನದಿಗಳಲ್ಲಿ ನೇತ್ರಾವತಿ ನದಿ ಇರ್ಬೋದು, ಇಲ್ಲ ಶ್ರೀರಂಗಪಟ್ಟಣ ನದಿಯಲ್ಲಿ ಯಾವುದಾದ್ರು ಒಂದು ಸ್ನಾನ ದೇವರ ದೇವರ ಬಳಿ ಹರಿಯುವ ನದಿಯ ಆ ನೀರನ್ನು ನೀವು ತಂದುಕೊಂಡು ಒಂದು ಬಾಟಲಲ್ಲಿ ನೀವು ಶೇಖರಣೆ ಮಾಡಿ ಇಟ್ಟಿದ್ದರೂ ಇಟ್ಟರೂ ಪರವಾಗಿಲ್ಲ. ಆ ನೀರು ನೀವು ಮಲಗುವ ಮುಂಚೆ ಒಂದು ತಾಮ್ರದ ಪಾತ್ರೆಯಲ್ಲಿ ತುಂಬಿಸಿ ಇಟ್ಟಿದ್ದರೆ ತುಂಬಾ ಉತ್ತಮ. ಮತ್ತು ಬೆಳಗ್ಗೆ ನಂತರ ಅದನ್ನು ಏನು ಮಾಡಬೇಕೆಂಬುದಂದರೆ, ಬೆಳಗ್ಗೆ ನೀರನ್ನು ಅರ್ಪಿಸಿ. ಬೆಳಗ್ಗೆ ಬೇಗನೆ ಎದ್ದು ಆ ನೀರನ್ನು ಮರಕ್ಕೆ ಅರ್ಪಿಸಿ ಅಥವಾ ಮನೆಯ ಹೊರಗೆ ಎಲ್ಲಿಯಾದರೂ ಇರಿಸಿ. ಇದು ನಕಾರಾತ್ಮಕ ಶಕ್ತಿಯನ್ನು ತೆಗೆದುಹಾಕುತ್ತದೆ ಮತ್ತು ಹಣ ಮತ್ತು ಉದ್ಯೋಗ ಸಂಬಂಧಿತ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡುತ್ತದೆ. ಹೀಗೆ ಮಾಡುವುದರಿಂದ ನಿಮ್ಮ ಸಮಸ್ಯೆಗೆ ಎಲ್ಲ ಶಾಶ್ವತ. ಈ ಥರ ನೀವು ಪ್ರತಿಯೊಂದು ನಲವತ್ತೊಂದು ದಿನ ಮಾಡಿದರೆ ಸತತವಾಗಿ ನಿಮಗೆ ಲಾಭ ಮತ್ತು ಅದೃಷ್ಟ ಒಲಿಯುತ್ತೆ ಅಂತಲೇ ಹೇಳಲಾಗಿದೆ. ನೀರಿನಲ್ಲಿ ಎಲ್ಲ ನಕಾರಾತ್ಮಕ ಶಕ್ತಿಯನ್ನು ಎಳೆದುಕೊಳ್ಳುವ ಶಕ್ತಿ ಆ ನೀರಿನಲ್ಲಿ ಇದೆ ಮತ್ತು ನಿಮ್ಮ ಮನೆ ಮನಸ್ಸು ಎಲ್ಲ ಶುದ್ಧತೆಯನ್ನು ಶುದ್ಧತೆಯನ್ನಾಗಿ ಮಾಡಿ ಹೊಸ ಕೆಲಸಕ್ಕೆ ಪ್ರೇರೇಪಿತವಾಗಿರುತ್ತದೆ, ಉತ್ಸಾಹವನ್ನು ತಂದುಕೊಡುತ್ತದೆ. ಹೀಗೆ ನೀವು ಪ್ರತಿನಿತ್ಯ ಮಾಡುವುದರಿಂದ ನಿಮಗೆ ಅದೃಷ್ಟ ಬರುವುದಂತೂ ಖಂಡಿತವಾಗಿ ಹೇಳಲಾಗಿದೆ. ನೀರು ಒಂದು ಸಾಮಾನ್ಯವಾದ ವಸ್ತು ಅಲ್ಲ. ಇಡೀ ಪ್ರಪಂಚವನ್ನೇ ಕೊಳಕು ತೊಳೆದು ಹಾಕುವ ನೀರು ನಿಮ್ಮ ಮನಸ್ಸು, ಮಾತು, ನಿಮ್ಮ ಮನೆಯ ನಕಾರಾತ್ಮಕ ಶಕ್ತಿಯನ್ನು ಹೊರಗಡೆ ಹಾಕುವ ಶಕ್ತಿ ಆ ನೀರಿಗೆ ಇದೆ ಅಂತಲೇ ಹೇಳಲಾಗಿದೆ. ನೀರಿನಿಂದ ಇಷ್ಟೆಲ್ಲ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವುದೇ ರಾಮಬಾಣ. ಈ ನೀರಿನಲ್ಲಿ ನೀವು ಸತತವಾಗಿ ನಲವತ್ತೊಂದು ದಿವಸ ಮಾಡಿದರೆ ಉತ್ತಮ ಫಲಿತಾಂಶ ದೊರೆಯುತ್ತೆ ಅಂತ ಹೇಳಲಾಗಿದೆ. ನೀರು ಸಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ ಮತ್ತು ಯಾವುದೇ ದುಷ್ಟಶಕ್ತಿ ನಿಮ್ಮ ಮನೆ ಒಳಗಡೆ ಬರದಂತೆ ತಡೆಯುತ್ತೆ ಅಂತಲೇ ಹೇಳಬಹುದು. ಸ್ವಚ್ಛಲವಾಗಿ ಗಂಗಾಜಲ ಅಥವಾ ನಿಮ್ಮ ಮನೆಯಲ್ಲಿ ಸಾಮಾನ್ಯವಾಗಿ ಶುದ್ಧವಾದ ನೀರಿನಿಂದ ಈ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಂಡರೆ ನೀವು ಕೂತ ಜಾಗದಲ್ಲಿ ಅದೃಷ್ಟವನ್ನು ಒಲಿದು ಬರುತ್ತೆ ಅಂತಲೇ ಹೇಳಲಾಗಿದೆ. ನಿಮ್ಮ ಅದೃಷ್ಟ ಬದಲಾಯಿಸುವುದು ನಿಮ್ಮ ಕೈಯಲ್ಲಿದೆ. ಸತತವಾಗಿ ಒಂದು ನೀರಿನಿಂದ ನೀವು ಇಷ್ಟೆಲ್ಲ ಸಮಸ್ಯೆ ಪರಿಹರಿ ಬಗೆಹರಿಸಬಹುದು. ಆದರೂ ಪ್ರಯತ್ನ ಮಾಡಿ, ಪ್ರಯತ್ನ ಪಟ್ಟು ನೋಡಿ. ನಿಮ್ಮ ಮಾಡೋ ಕೆಲಸ ಮತ್ತು ನಡೆಯುವ ದೇವರ ಮೇಲೆ ನಂಬಿಕೆ ಮತ್ತು ಶಾಸ್ತ್ರ ಪುರಾಣದಲ್ಲಿ ನಂಬಿಕೆ ಇಟ್ಟು ನಿಮ್ಮ ಶ್ರದ್ಧೆ ಭಕ್ತಿಯಿಂದ ನಡೆದುಕೊಂಡರೆ ಯಾವುದೇ ಸಮಸ್ಯೆಗೂ ಕೊರತೆ ಇರುವುದಿಲ್ಲ ಅಂತ ಹೇಳಲಾಗಿದೆ. ಒಂದು ಸ್ವಲ್ಪ ತಾಮ್ರದ ನೀರು, ತಾಮ್ರದಲ್ಲಿ ನೀರನ್ನು ಶೇಖರಿಸಿರಿ. ಹೀಗೆ ಮಾಡುವುದರಿಂದ ಏನು ಕಷ್ಟವಲ್ಲ, ಏನು ನಷ್ಟವೂ ಅಲ್ಲ. ಹಾಗಾಗಿ ನೀವು ಹೀಗೆ ಮಾಡಿ ಕೆಲವು ನಲವತ್ತೊಂದು ದಿವಸದಲ್ಲಿ ನಿಮಗೆ ಉದಾಹರಣೆಯನ್ನು ನೀವೇ ತಂದುಕೊಳ್ಳಿ ಅಂತ ಹೇಳಲಾಗಿದೆ. ಬನ್ನಿ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಬೇಗ ವೀಡಿಯೋಸ್ಗಳನ್ನು ಶೇರ್ ಮಾಡಿ, ಪೂರ್ತಿಯಾಗಿ ನೋಡಿ. ನಿಮ್ಮ ಅನಿಸಿಕೆ ಏನು ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳಲಾಗಿದೆ.